ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಷ್ಟೋ ಸಲ ನಾವು ಹೂವಿನ ಗಿಡಗಳನ್ನು ತರ್ತೀವಿ, ಆದರೆ ಅದು ಮಳೆಗಾಲ ಬಂದಾಗ ನಮ್ಗೆ ಅದನ್ನು ಯಾವ ರೀತಿ ಕೇರ್ ಮಾಡಬೇಕು ಅಂತ ನಮಗೆ ಗೊತ್ತಾಗಲ್ಲ. ಕೆಲವೊಂದು ಗಿಡ ಮಳೆಯಲ್ಲಿ ಇಟ್ಟರೆ ಸತ್ತೋಗುತ್ತೆ. ಅದಕ್ಕಾಗಿ ಯಾವ ಗಿಡವನ್ನು ಮಳೆಯಲ್ಲಿ ಇಡಬಾರ್ದು ಅಂತ ನಾನು ಇಲ್ಲಿ ತಿಳಿಸ್ತೀನಿ. ನಾನು ಮಳೆ ನೀರು ತಾಗದೋದ ರೀತಿಲಿ ಯಾವೆಲ್ಲ ಗಿಡವನ್ನು ಇಡ್ತೀನಿ ಅಂತಲೂ ಹೇಳ್ತೀನಿ. ಇಲ್ಲಿ ನಿತ್ಯ ಪುಷ್ಪವನ್ನು ನಾವು ಮಳೆ ನೀರು ತಾಗದೋದ ರೀತಿಯಲ್ಲಿ ಇಡಬೇಕಾಗತ್ತೆ. ಇದು ಎಲ್ಲ ಹೈಬ್ರಿಡ್ ನಿತ್ಯ ಪುಷ್ಪ. ಮಳೆಗಾಲದ ಸ್ಟಾರ್ಟಿಂಗಲ್ಲಿ ನಾವು ಎಲ್ಲ ಕಟಿಂಗನ್ನು ಗ್ರೋ ಮಾಡ್ಕೋಬೇಕು, ಇಲ್ಲ ಅಂದರೆ ಈ ಗಿಡಗಳು ಒಂದೊಂದು ಟೈಮ್ ಸತ್ತೋಗುತ್ತೆ ಮಳೆಯಲ್ಲಿ. ಮಳೆ ನೀರು ಸ್ವಲ್ಪ ತಾಗಿದ್ರೂ ಗಿಡ ಸತ್ತೋಗುತ್ತೆ ಇದು. ಅದಕ್ಕೆ ನಾವು ಸ್ವಲ್ಪ ನೀರು ಒಂದು ಸ್ವಲ್ಪನೂ ತಾಗ್ದೋದ ಜಾಗದಲ್ಲೇ ನೆಟ್ ಇಟ್ಕೋಬೇಕು. ಇದು ಪೆಂಟಾಸು, ಹೈಬ್ರಿಡ್ ಪೆಂಟಾಸು ಮಳೆ ನೀರಿಗೆ ಬರಲ್ಲ. ಇದರಲ್ಲಿ ಲೋಕಲ್ ಪೆಂಟಾಸ್ ಇರುತ್ತೆ, ಅದು ಮಳೆಗಾಲದಲ್ಲಿ ಮಳೆ ನೀರಿಗಿಟ್ಟರೆ ಏನೂ ಆಗಲ್ಲ. ಅದಕ್ಕೂ ಕೆಲವೊಂದೊಂದು ಸಲ ರೋಗಗಳು ಬರುತ್ತೆ, ಆಗ ನಾವು ಕಟಿಂಗನ್ನು ನೆಡ್ತಾನೆ ಇರಬೇಕು. ಇದು ಜಿರೇನಿಯಮ್ಮು. ಜಿರೇನಿಯಮ್ಮು ಮಳೆಗಾಲದಲ್ಲಿ ಮಳೆ ನೀರು ತಾಗದೋದ ರೀತಿಯಲ್ಲೇ ಇಡಬೇಕು. ಇದಕ್ಕೂ ಮಳೆಗಾಲದಲ್ಲಿ ಒಂದೊಂದು ಸಲ ರೋಗ ಬರುತ್ತೆ, ಅದಕ್ಕಾಗಿ ನಾವು ಒಂದೊಂದು ಕಟಿಂಗನ್ನು ನೆಡ್ತಾನೆ ಇರಬೇಕು. ಇದು ಲೋಕಲ್ ಪಿಟೋನಿಯಾ. ಇದನ್ನು ಸಹ ನಾವು ಮಳೆ ನೀರು ತಾಗದೋದ ರೀತಿಯಲ್ಲಿ ಇಡಬೇಕು. ಆದರೆ ಮಳೆಗಾಲದಲ್ಲಿ ಇದು ಸ್ವಲ್ಪ ನೀರು ತಾಗಿದ್ರೂ ಕೊಳೆತೋಗುತ್ತೆ, ಅದಕ್ಕಾಗಿ ನಾವು ಹೊಸ ಗಿಡವನ್ನು ಮಾಡಬೇಕು. ಇದು ಹೈಡ್ರಾಂಜಿಯಾ. ಇದು ಮಳೆ ನೀರಿಗೆ ಏನೂ ಆಗಲ್ಲ. ಮಳೆಗಾಲದಲ್ಲಿ ಜಿರೇನಿಯಂ ಗಿಡ ನೀರು ಹೆಚ್ಚಾದರೂ ಕೊಳೆತೋಗುತ್ತೆ. ಮಳೆಗಾಲದಲ್ಲಿ ಜಿರೇನಿಯಂ ಗಿಡವನ್ನು ನರ್ಸರಿಯಿಂದ ತಂದರೆ ಹಾಗೆಯೇ ಇಡಬೇಕು, ಮತ್ತೆ ಅದರ ರೀಪಾಟ್ ಮಾಡಿದಾಗ ಗಿಡಗಳು ಸತ್ತೋಗುತ್ತೆ. ಮಳೆಗಾಲದಲ್ಲಿ ಜಿರೇನಿಯಂ ಗಿಡವನ್ನು ತುಂಬ ಕಟಿಂಗ್ ಮಾಡಬಾರ್ದು. ಗಿಡ ಏನು ಸಾಯತ್ತೆ ಅಂದಾಗ ಮಾತ್ರ ನಾವು ಕಟಿಂಗ್ ಮಾಡಿ ಅದನ್ನು ಮತ್ತೆ ನೆಡಬೇಕಾಗತ್ತೆ ಅಷ್ಟೇ. ಕಟಿಂಗ್ ನೆಟ್ಟ ನಂತರ ಸ್ವಲ್ಪ ನೀರನ್ನು ಹಾಕಬೇಕು. ಸ್ವಲ್ಪ ತೇವಾಂಶ ಇದ್ದರೂ ಚೆನ್ನಾಗಿ ಬೇರು ಬರುತ್ತೆ. ಈ ಗಿಡ ನಾವು ಮಳೆಯಲ್ಲಿ ಇಡಬಹುದು. ಇದು ವಿಂಟರ್ ಸೀಸನಲ್ಲಿ ಮಾತ್ರ ಈ ರೀತಿ ಕಲರ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಈಗ ನಾವು ಕಟಿಂಗ್ ಎಲ್ಲಾದರೂ ಸಿಕ್ಕಿದರೆ ನೆಡಬಹುದು. ಇದು ಲೋಕಲ್ ಬಿಗೋನಿಯಾ. ಇದು ಮಳೆಯಲ್ಲಿ ಏನು ತೊಂದರೆ ಇಲ್ಲ. ಇದು ಬೋಗನ್ವಿಲ್ಲ. ಹೈಬ್ರಿಡ್ ಬೋಗನ್ವಿಲ್ಲವನ್ನು ಕೆಲವು ಏರಿಯಾದಲ್ಲಿ ಮಳೆಯಲ್ಲಿ ಇಡ್ಲಿಕ್ಕೆ ಬರಲ್ಲ, ನಾನು ಮಳೆಯಲ್ಲೇ ಇಡ್ತೀನಿ. ಇದು ಅಮೇರಿಕಾ ಸೇವಂತಿಗೆ ಅಂತ ಹೇಳ್ತೀವಿ. ಇದೆಲ್ಲ ನಾವು ಮಳೆಯಲ್ಲಿ ಇಡಲಿಕ್ಕೆ ಬರಲ್ಲ. ಇದು ಅಡೇನಿಯಮ್ಮು. ಇದನ್ನು ಸಹ ನಾವು ಮಳೆಯಲ್ಲಿ ಇಡ್ಲಿಕ್ಕೆ ಬರಲ್ಲ. ಇದು ಎಲ್ಲರಿಗೂ ಗೊತ್ತೇ ಇದೆ. ಇದು ನೀರು ಸೋಣೆ.
ಇದು ಪ್ಲಾಸ್ಟಿಕ್ ಹೂವು ಅಂತಲೂ ಹೇಳ್ಬೋದು, ಅಂದರೆ ನಾವು ಅಮೇರಿಕಾ ಸೇವಂತಿಗೆ ಅಂತಲೂ ಹೇಳ್ತೀವಿ. ಚಿಕ್ಕ ಚಿಕ್ಕ ಬ್ರ್ಯಾಂಚಸ್ ತೆಗೆದು ಇದನ್ನು ಗ್ರೋ ಮಾಡ್ಬೋದು, ಇಲ್ಲಾಂದರೆ ಬೀಜದಿಂದನೂ ಗ್ರೋ ಮಾಡ್ಬೋದು. ಇದಕ್ಕೂ ಸ್ವಲ್ಪ ಮಳೆ ನೀರು ತಾಗಿದ್ರೂ ಇದು ಸತ್ತೋಗುತ್ತೆ. ಇದು ಜರ್ಬಾರ, ಇದನ್ನು ಸಹ ಮಳೆ ನೀರು ತಾಗ್ದೋದಂಗೆ ಇಡಬೇಕು. ಇದು ಕಲಂಚ, ಕಲಂಚನೂ ಸಹ ಮಳೆ ನೀರು ತಾಗ್ದೋದ ರೀತಿಯಲ್ಲಿ ಇಡಬೇಕು. ಸ್ವಲ್ಪ ಮಳೆ ನೀರು ತಾಗಿದ್ರೂ ರೋಗ ಬರುತ್ತೆ, ಏನಾದರೂ ಔಷಧಗಳನ್ನೆಲ್ಲ ಸ್ಪ್ರೇ ಮಾಡಬೇಕು. ಇದು ಸಹ ಮಳೆ ನೀರು ತಾಗ್ದೋದ ರೀತಿಯಲ್ಲಿ ಇಡಬೇಕು. ಅಂದರೆ ಸ್ವಲ್ಪ ಸ್ವಲ್ಪ ಮಳೆ ನೀರು ತಾಗಿದ್ರೆ ಏನಾಗಲ್ಲ ಅದಕ್ಕೆ. ನೀರ್ಸೋಣೆ ಗಿಡ ದೊಡ್ಡದಾಗಿದ್ದರೆ ನೀರು ತಾಗಿದ್ರೂ ಏನಾಗಲ್ಲ. ಆದರೆ ನಾವು ಜಸ್ಟ್ ಕಟ್ಟಿಂಗ್ ನೆಡ್ತೀವಿ ಅಂದರೆ ಕಟ್ಟಿಂಗಿಂದ ಸ್ವಲ್ಪ ಬೇರು ಬರುತ್ತಲ್ಲ, ಬೇರು ಬಂದ ನಂತರ ತುಂಬ ಸಣ್ಣ ಗಿಡವನ್ನು ನಾವು ಮಳೆಯಲ್ಲೇ ಇಟ್ಟಾಗ ಗಿಡ ಹಾಳಾಗುತ್ತೆ. ಅದು ಎಲೆ ಎಲ್ಲ ಉದುರ್ತಾ ಬರುತ್ತೆ, ಆಗ ಗಿಡ ಹಾಳಾಗುತ್ತೆ. ಬೇರು ಬಂದ ನಂತರ ನಾವು ಸ್ವಲ್ಪ ಮಳೆ ನೀರು ತಾಗ್ದೋದ ರೀತಿಯಲ್ಲಿ ಇಟ್ಟುಕೊಂಡು ಸ್ವಲ್ಪ ದೊಡ್ಡ ಆದ ನಂತರ ನಾವು ಹೊರಗಡೆ ಇಡೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಗಿಡದ ಬಗ್ಗೆಯೂ ನಾವು ಯಾವ ರೀತಿ ಕೇರ್ ಮಾಡಬೇಕು, ಯಾವ ರೀತಿ ಗ್ರೋ ಮಾಡಬೇಕು ಅಂತಲೂ ನಾನು ತಿಳಿಸಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋವನ್ನು ನೋಡಿ. ಇದು ಹೈಬ್ರಿಡ್ ಬಿಗೋನಿಯಾ, ಇದು ಸಹ ಮಳೆಗಾಲದಲ್ಲಿ ನೀರು ತಾಗಿದ್ರೆ ಸತ್ತೋಗುತ್ತೆ. ಅದಕ್ಕಾಗಿ ನಾವು ಅದನ್ನು ಎರಡು ಮೂರು ಗಿಡಗಳನ್ನು ಮಾಡಿಟ್ಕೊಳ್ಬೇಕು. ಇಲ್ಲ ಅಂದರೆ ಇನ್ನೇನು ಸ್ವಲ್ಪ ರೋಗ ಬಂದಿದೆ ಅಂದರೂ ಆಗಾದರೂ ನಾವು ಕಟಿಂಗ್ ತೆಗೆದು ಬೇರೆ ಕಡೆ ನೆಡಬೇಕು. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ಇಂತಹ ವಿಡಿಯೋವನ್ನು ತರಲಿಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಈವರೆಗೆ ಪೂರ್ತಿಯಾಗಿ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.